ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಗಪ್ಪರಿ, ಒಂದ್ ನಿಮಿಷ ಸರ್. ನಮಗ ಈ ಸರ್ ಪ್ರತಿ ಡಿಮ್ಯಾಂಡ್ ಸ್ಟಾರ್ಟ್ ಸರ್ ಮಾಡಿ ತೋರಿಸಿ ಸರ್, ನಾವು ಓದ್ತೀನಿ ಸರ್. ಸರ್, ಸುಮಾರು 17 ವರ್ಷಗಳಿಂದ ನೇಮಕಾತಿ ಆಗಿಲ್ಲ ಸರ್. ಪ್ರತಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರ ನೇಮಕಾತಿ ಆಗ್ಬೇಕು ಸರ್. ಪ್ರತಿ ಒಂದು ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಮಾನಸಿಕವಾಗಿ ದೈಹಿಕವಾಗಿ ಹೃದಯಘಾತದಿಂದ ಸಾಯ್ತಾ ಇದ್ದಾವೆ ಸರ್. 10 ಹಲವಾರು ಯೋಜನೆಗಳು ಬಂದ್ರು ಉದ್ಯೋಗ ಯೋಜನೆಗಳಿಲ್ಲ ಸರ್. ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ ಸರ್ ಕರ್ನಾಟಕ ರಾಜ್ಯದಲ್ಲಿ. ದಯವಿಟ್ಟು ದೈಹಿಕ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಬೇಕು ಸರ್. ತಮ್ಮ ಪ್ರಣಾಳಿಕೆಯಲ್ಲಿ ಸರ್ ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಅದನ್ನ ಭರವಸೆ ಉಳಿಸ್ಕೋಬೇಕು ಸರ್. ಯಾಕಪ್ಪ ಅಂತಂದ್ರೆ ವಿರೋಧ ಪಕ್ಷ ನಾಯಕರಲ್ಲಿ ನಮ್ಮೆಲ್ಲರನ್ನ ನಂಬಿಸಿ ಓಟ್ ಹಾಕ್ಸ್ಕೊಂಡ್ಬಿಟ್ರು ಸರ್. ನಮಗೆಲ್ಲ ಈಗ ಅನ್ಯಾಯ ಆಗಿದೆ. ಇದೇ ತಿಂಗಳಲ್ಲಿ ಸರ್ ನಮ್ಗ ದೈಹಿಕ ಶಿಕ್ಷಕರ ನೇಮಕಾತಿ ಆಗುತ್ತೆ ಸರ್. ರಕ್ತದಿಂದ ಪತ್ರ ಬರ್ತೀವಿ ಸರ್ ನಾವು, ರಕ್ತದಿಂದ ಸರ್. ಇನ್ನಾದ್ರೂ ಸರ್ ಸೌಜನ್ಯಕ್ಕೋಸ್ಕರ ಆದ್ರೂ ಕೂಡ ನೇಮಕಾತಿ ಆಗ್ಬೇಕು ಸರ್. ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ತೀವಿ
ಇರ್ಬೇಕು ಸರ್, ಬಾಳ ಇರ್ಬೇಕು, ಗೊತ್ತಾಗಬೇಕು. ಒಂದು ಜಾತಕ ಜಾತ್ರೆ 6 ತಿಂಗಳ
ಸರ್. ನಮಗ ಈಗ ಸರ್ ಒಂದು ವೇಳೆ ಈ ಸದ್ದ ಮಧು ಬಂಗಾರಪ್ಪ ಸಾಹೇಬ್ರು ಬರ್ಬೇಕು ಸರ್. ಒಂದ್ ವೇಳೆ ನಮ್ಗೆ ಪೊಲೀಸಲ್ಲಿ ಹೊರಗೆ ಹಾಕಿದ್ರು ನಾವು ಹೊರಗೆ ಹೋಗಿ ವಿಷಯ ಕೊಡೋದು ಕೇಳ್ತೀವಿ ಸರ್. ನಮ್ಗೆ ನ್ಯಾಯ ಕೊಡ್ಬೇಕು ಸರ್.
ರಾಜ್ಯ ಉಪಾಧ್ಯಕ್ಷರಾದಂಥ ವಿಠಲ ಆಕ್ಷೇಪಣೆ ಮಾಡಿದ್ದಾರೆ, ಅಭಿವೃದ್ಧಿ ಆಗಿಲ್ಲ ಅನ್ನೋ ವಿಷಯದಲ್ಲಿ ಅದಕ್ಕೆ ಉತ್ತರ ಕೊಡೋದ್ರಿಂದ ಅವರು ಬರೋಕ್ಕಾಗಿಲ್ಲ. ಸಂಬಂಧಪಟ್ಟ ಮಂತ್ರಿಗಳು ಮಧು ಬಂಗಾರಪ್ಪನವರಿಗೆ ನಾನು ಇದನ್ನು ತಿಳಿಸ್ತೇನೆ. ಸಾಧ್ಯವಾದರೆ ನಾನು ಅವರ ತಕ್ಷಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇರಲಿ, ಇದನ್ನು ಲಗತ್ತು ಮಾಡಿ ನಾನೇ ಮುಖ್ಯಮಂತ್ರಿಗೆ ಕೊಟ್ಟು ನಿಮ್ಮನ್ನು ಕರೆಸಿ ಮಾತಾಡಬೇಕು, ಇದಕ್ಕೆ ಪರಿಹಾರ ಕಂಡುಹಿಡಬೇಕು ಅಂತ ಹೇಳ್ತೀನಿ. ತಾವು ಇವತ್ತು ಯಾರ್ದಾದ್ರೂ ಫೋನ್ ಮಧು ಮಾತಾಡ್ತೀನಿ ಸರ್, ನಾವು ಕೆಲಸಕ್ಕೆ ಇಲ್ಲ ಅಂದರೆ.